ವಿ ಎ ಪರೀಕ್ಷೆಗಳು, ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗಳು ಹತ್ತಿರದಲ್ಲಿಯೇ ಇವೆ. ಆ ಎಲ್ಲ ಪರೀಕ್ಷೆಗೆ ತಾವು ತಯಾರಾಗಬೇಕಾದಂತಹ ಅಗತ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಇರುವಂತಹ ಬಹಳ ದೊಡ್ಡ ಪತ್ರಿಕೆ ಸಾಮಾನ್ಯ ಕನ್ನಡ ಪತ್ರಿಕೆ. ಇಂತಹ ಈ ಸಾಮಾನ್ಯ ಕನ್ನಡ ಪತ್ರಿಕೆಯಲ್ಲಿ ಇರುವಂತಹ ಬಹು ವಿಚಾರಗಳು, ತತ್ಸಮ ತದ್ಭವ, ಹೊಸಗನ್ನಡ, ಹಳೆಗನ್ನಡ, ಜೊತೆ ಜೊತೆಗೆ ಹಳೆಗನ್ನಡದ ಅಪೂರ್ವ ಅಂಶಗಳು, ಸುಲಲಿತವಾದಂತಹ ಪಾಠಗಳು, ಜೊತೆಯಲ್ಲಿ ಬಹುಮುಖ್ಯವಾದಂತಹ ಅಂಶಗಳು, ತತ್ಸಮ ತದ್ಭವ, ವಿರೋಧ ಪದಗಳು, ಜೊತೆಯಲ್ಲಿ ಸಮಾಸಗಳು, ಛಂದಸ್ಸು, ಈ ಎಲ್ಲ ಬಗೆಯ ವಿಶೇಷ ವಿಶ್ಲೇಷಣೆಯ ಜೊತೆಯಲ್ಲಿ ಅಪೂರ್ವ ಮಾಹಿತಿಗಳು ನಿಮಗೆ ಲಭ್ಯ. ಈ ಎಲ್ಲ ಮಾಹಿತಿಗಳ ಜೊತೆಯಲ್ಲಿ ನನ್ನ ಸಾಮಾನ್ಯ ಕನ್ನಡ ತರಗತಿಯಲ್ಲಿ ಅಪೂರ್ವವಾದಂತಹ ಪ್ರಶ್ನೋತ್ತರಗಳ ಸಂಗ್ರಹ, ಜೊತೆಗೆ ಉತ್ತರಗಳು, ಬಹುಮುಖ್ಯವಾದಂತಹ ಪರೀಕ್ಷಾ ಹಿನ್ನೆಲೆಯ ಮಾಹಿತಿ, ಇಂತಹ ಅಪೂರ್ವ ಸಂಕಲನ ಸಂಗ್ರಹ ಯೋಗ್ಯ ಸಂಚಿಕೆಗಳು ಕೇವಲ ಒಂದು ಸಾವಿರದ ಇನ್ನೂರು ರೂಪಾಯಿಗಳಲ್ಲಿ ಲಭ್ಯ. ಹನ್ನೆರಡು ಗಂಟೆಯ ತರಗತಿ ಇದೆ. ಆದಷ್ಟು ಶೀಘ್ರದಲ್ಲಿ ಈ ಅನುಕೂಲವನ್ನು ನೀವು ಬಳಸಿಕೊಳ್ಳಿ. ಈ ಎಲ್ಲ ಅಂಶಗಳು ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಪ್ರೈಮ್ ಸಕ್ಸಸ್ ಎನ್ನುವಂತಹ ಆ್ಯಪ್ನಲ್ಲಿ ಲಭ್ಯ ಇದೆ. ಆದಷ್ಟು ಬೇಗದಲ್ಲಿ ಇದನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಿ, ಜೊತೆಗೆ ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ತರಗತಿಯ ವಿಶೇಷ ಅಂಶಗಳ ಜೊತೆಯಲ್ಲಿ ನಿಮ್ಮ ಬದುಕನ್ನು ಕೂಡ ಬೆಳಗಿಸಿಕೊಳ್ಳಿ.